ಎಂಟನೇ ಪ್ರಶ್ನೆ, 1858ರಲ್ಲಿ ಭಾರತದಲ್ಲಿ ಬ್ರಿಟನ್ ರಾಣಿಯು ಹೊರಡಿಸಿದ ಘೋಷಣೆಯನ್ನು ಏನೆಂದು ಕರೆಯಲಾಗಿದೆ? ಬ್ರಿಟನ್ ರಾಣಿಯು ಭಾರತದಲ್ಲಿ ಒಂದು ಘೋಷಣೆಯನ್ನ ಹೊರಡಿಸ್ತಾಳೆ ಮಕ್ಕಳೇ. 1857ರ ದಂಗೆಯ ನಂತರ ಅವರಿಗೆ ಭಾರತೀಯರನ್ನ ಏನು ಪ್ರೀತಿಯಿಂದ ಮತ್ತು ಅವರ ಒಂದು ಬೆಂಬಲವಿಲ್ಲದೆ ಭಾರತವನ್ನ ಆಳ್ವಿಕೆ ಮಾಡೋದು ಕಷ್ಟ ಅಂತ ಗೊತ್ತಾದ ಮೇಲೆ ಈಸ್ಟ್ ಇಂಡಿಯಾ ಕಂಪನಿಯನ್ನ ಬಿಟ್ಟು ಭಾರತದ ಆಡಳಿತವನ್ನ ಬ್ರಿಟನ್ ರಾಣಿಗೆ ವಹಿಸಿಕೊಡಲಾಗತ್ತೆ. ಆಗ ಬ್ರಿಟನ್ ರಾಣಿಯು ಭಾರತದಲ್ಲಿ ಒಂದು ಘೋಷಣೆಯನ್ನ ಹೊರಡಿಸ್ತಾಳೆ. ಆ ಘೋಷಣೆಯನ್ನ ಏನಂತ ಕರೀತಾರೆ? ಆ ಘೋಷಣೆಯನ್ನು ಮಹಾಸನ್ನದು, ಇಂಡಿಯಾಸ್ ಮೆಗ್ನಾ ಕಾರ್ಟಾ, ಮಹಾಸನ್ನದು. ಮ್ಯಾಗ್ನಾ ಕಾರ್ಟಾ ಅಂತಂದ್ರೆ ಏನು? ಮಹಾಸನ್ನದು ಎಂದು ಕರೆಯಲಾಗಿದೆ. ಇಲ್ಲಿ ಸನ್ನದಿಗೆ ಸಹಿ ಹಾಕ್ತಾ ಇದ್ದಾರೆ. ಮಹಾಸನ್ನದು, ಮ್ಯಾಗ್ನಾ ಕಾರ್ಟಾ ಅಂತ ಕರೀತಾರೆ.